ಕೇಂದ್ರ ಸರ್ಕಾರ ಜಾರಿಗೊಳಿಸಿದ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ದೇಶದ ಕೋಟ್ಯಾಂತರ ಕುಶಲಕರ್ಮಿಗಳ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಮಂತ್ರಾಲಯ ವತಿಯಿಂದ ಪಿಎಂ ವಿಶ್ವಕರ್ಮ ಯೋಜನೆ ಕುರಿತು ಮಡಿಕೇರಿಯ ನ್ಯೂ ರಾಜ್ ದರ್ಶನ್ ಹೋಟೆಲ್ ಸಭಾಂಗಣದಲ್ಲಿ ಅರಿವು ಕಾರ್ಯಕ್ರಮ ನಡೆಯಿತು. ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪಿಎಂ ವಿಶ್ವಕರ್ಮ ಯೋಜನೆಯು ಭಾರತದ ಕುಶಲಕರ್ಮಿಗಳು ಮತ್ತು ಕರಕುಶಲ ಕೆಲಸಗಾರರಿಗೆ ಕೌಶಲ್ಯ ತರಬೇತಿ, ಸಾಲ ಸೌಲಭ್ಯ, ಪ್ರೋತ್ಸಾಹಧನ ಮತ್ತು ಮಾರುಕಟ್ಟೆ ಸಂಪರ್ಕ ಒದಗಿಸಲು ಕೇಂದ್ರ ಸರ್ಕಾರ ಆರಂಭಿಸಿದ ಯೋಜನೆಯಾಗಿದೆ. ಮೊಬೈಲ್ ಅನ್ನು ಡಿಜಿಟಲ್ ಮಾರ್ಕೆಟಿಂಗ್ಗೆ ಬಳಸಿಕೊಳ್ಳುವ ಬಗ್ಗೆ ತರಬೇತಿ ಪಡೆದುಕೊಂಡರೆ ಉತ್ಪನ್ನಗಳ ಪ್ರಚಾರಕ್ಕೆ ಅನುಕೂಲವಾಗುತ್ತದೆ ಎಂದರು.
ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅನ್ನೋದು ಬಹಳ ಒಂದು ವಿನೂತನವಾದಂತಹ ಯೋಜನೆ. ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಲೀಡ್ ಬ್ಯಾಂಕ್ ಏನಿದೆ ಅದರ ಸಹಯೋಗದೊಂದಿಗೆ ಮತ್ತು ಎಂ ಎಸ್ ಎಂ ಇ ಅವರು ನಡೆಸ್ಕೊಡ್ತಾ ಇರುವಂತಹ ಒಂದು ವಿನೂತನವಾದ ಯೋಜನೆ. ಇದರಲ್ಲಿ ನಮ್ಮ ದೇಶ ಭಾರತ ಅಂತ ಹೇಳಿದ್ರೆ ಒಂದು ಸಂಸ್ಕೃತಿಯ ನೆಲೆವೀಡು. ಇಂತಹ ಒಂದು ದೇಶದಲ್ಲಿ ಅನೇಕ ರೀತಿಯ ಕಲೆಗಳಿವೆ, ಅನೇಕ ರೀತಿಯ ಸಂಸ್ಕೃತಿಗಳಿವೆ, ಅನೇಕ ರೀತಿಯ ಕಸುಬುಗಳು ಕೂಡ ಇವೆ. ಇವೆಲ್ಲವನ್ನೂ ಕೂಡ ಒಂದು ಚಾವಣಿಯಡಿ ತರುವಂತಹ ಒಂದು ವಿನೂತನ ಯೋಜನೆ ನಮ್ಮ ಪಿ ಎಂ ವಿಶ್ವಕರ್ಮ ಯೋಜನೆ. ಇದರಡಿ ಅನೇಕ ರೀತಿಯ ಒಂದು ಏನು ಕುಲ ಕಸುಬುಗಳಿವೆ ಮತ್ತು ಬೇರೆ ಬೇರೆ ರೀತಿಯ ಹೊಸ ಉದ್ಯೋಗಗಳನ್ನ ನೀವು ಏನು ಕಲಿತೀರಾ, ಅದಕ್ಕೆ ಸರ್ಕಾರದ ವತಿಯಿಂದ ಯಾವ ರೀತಿಯಲ್ಲಿ ನಿಮಗೆ ಸಹಾಯವನ್ನು ಮಾಡಬಹುದು, ಅದು ಧನ ಸಹಾಯ ಇರಬಹುದು ಅಥವಾ ನಿಮಗೆ ತರಬೇತಿಯನ್ನು ಕೊಡುವಂತಹದ್ದಿರಬಹುದು, ಅಥವಾ ಅದಕ್ಕೆ ಪೂರಕವಾಗಿರುವಂತಹ ಡಿಜಿಟಲ್ ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ, ನೀವು ಉತ್ಪನ್ನಗಳನ್ನ ತಯಾರಿಸ್ತೀರಾ, ಆದರೆ ಅದನ್ನು ಹೇಗೆ ಮಾರಾಟ ಮಾಡ್ತೀರಾ ಅನ್ನೋದ್ರ ವಿಚಾರವಾಗಿ ಡಿಜಿಟಲ್ ಆಗಿ ನಿಮಗೆ ತಿಳಿಯಪಡಿಸೋದಿರಬಹುದು. ಇದೆಲ್ಲವನ್ನೂ ಕೂಡ ಒಂದೇ ಯೋಜನೆಯಡಿ ಸರ್ಕಾರವು ತಂದಿದೆ. ಇದನ್ನು ನೀವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಬೇಕು. ನಮ್ಮಲ್ಲಿ ಅನೇಕ ಯೋಜನೆಗಳು ಮತ್ತು ಅನೇಕ ಜನಕ್ಕೆ ನಮಗೆ ಟೈಲರಿಂಗ್ ಗೊತ್ತು ಎಕ್ಸಾಂಪಲ್, ಆದರೆ ಅದನ್ನ ಹೇಗೆ ಮಾರ್ಕೆಟಿಂಗ್ ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ, ಮತ್ತು ಅದಕ್ಕೆ ಬೇಕಾದಂತಹ ಧನ ಸಹಾಯ ಸಿಗ್ತಾ ಇಲ್ಲ ಅಂತ ಯಾರೂ ಕೂಡ ಕಂಗಾಲಾಗಂತಹ ಒಂದು ಸನ್ನಿವೇಶನೇ ಇಲ್ಲ. ಇದಕ್ಕೆ ಸರ್ಕಾರದ ವತಿಯಿಂದನೇ ನಿಮಗೆ ಎಲ್ಲ ರೀತಿಯ ತರಬೇತಿಗಳನ್ನು ಕೂಡ ಕೊಡಲಾಗತ್ತೆ. ಮತ್ತು ಭಾರತದ ಭಾರತದ ಪಾರಂಪರಿಕ ಗುರು ಶಿಷ್ಯ ಪರಂಪರೆ ಏನಿದೆ ಅದನ್ನು ಕೂಡ ಇದ್ರ ಮೂಲಕ ಉಳಿಸಲಾಗ್ತಾ ಇದೆ. ಆದ್ದರಿಂದ ಇದಕ್ಕೆ ಬಹಳ ಸೂಚ್ಯವಾಗಿ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತಲೇ ಇಡಲಾಗಿದೆ. ಯಾಕೆಂದರೆ ವಿಶ್ವಕರ್ಮ ಅಂತ ಹೇಳಿದ್ರೆ ಪ್ರಪಂಚದ ಫಸ್ಟ್ ಆರ್ಕಿಟೆಕ್ಟ್, ಅವರ ಹೆಸರಲ್ಲೇ ಈ ಯೋಜನೆಯನ್ನ ಇಡಲಾಗಿದೆ. ಆದ್ರಿಂದ ನೋಡಿ, ಈ ಒಂದು ಏನು ಗ್ಲೋಬಲೈಸೇಷನ್ ಅಂತ ನಾವು ಏನು ಹೇಳ್ತೀವಿ, ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ಎಲ್ಲರ ಕೈಯಲ್ಲೂ ಕೂಡ ಸ್ಮಾರ್ಟ್ ಫೋನ್ಸ್ ಇದೆ, ಮೊಬೈಲ್ ಕ್ರಾಂತಿನೇ ಆಗೋಗಿದೆ. ಆದರೆ ಆ ಮೊಬೈಲನ್ನು ನೀವು ಯಾವ ರೀತಿ ನಿಮ್ಮ ಜೀವನದಲ್ಲಿ ಮುಂದುವರಿಯಲು, ಸಮಾಜವನ್ನು ಮುಂದುವರಿಸಲು ಹೇಗೆ ಉಪಯೋಗಿಸ್ಕೊಳ್ಬಹುದು ಅನ್ನೋದನ್ನ ಕಲಿಯೋದು ಬಹಳ ಅಗತ್ಯವಾಗತ್ತೆ. ನೋಡಿ, ಯಾವುದೋ ಒಂದು ನಾವು ಅಮೆಜಾನ್ನಲ್ಲಿ ಎಲ್ಲೋ ಇರೋಂತಹ ವಸ್ತುಗಳನ್ನ ಕೇವಲ ಒಂದು ದಿನದಲ್ಲಿ ಎರಡು ದಿನದಲ್ಲಿ ತರಿಸ್ಕೊಳ್ತೀವಿ, ಸ್ವಿಗ್ಗಿನಲ್ಲಿ ಊಟ ತಿಂಡಿಗಳನ್ನ ತರಿಸ್ಕೊಳ್ತೀವಿ. ಅದೇ ರೀತಿ ಆ ಡಿಜಿಟಲ್ ಮಾರ್ಕೆಟ್ ಪ್ಲೇಸ್ ಅಂತ ಯಾವುದಿದೆ ಅದನ್ನು ನೀವು ಕೂಡ ಉಪಯೋಗಿಸ್ಕೊಳ್ಬಹುದು. ಬಹಳ ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಂಡ್ರೆ ಖಂಡಿತ.
ಡಿಐಸಿ ಮಡಿಕೇರಿ ತಾಲೂಕು ಜಂಟಿ ನಿರ್ದೇಶಕ ಹನುಮಂತಪ್ಪ ಮಾತನಾಡಿ, ಕರಕುಶಲಕರ್ಮಿಗಳಿಗೆ ತರಬೇತಿ ನೀಡಿದ ಬಳಿಕ ಸುಧಾರಿತ ಉಪಕರಣಗಳನ್ನು ನೀಡಲಾಗುತ್ತದೆ. ತರಬೇತಿ ಸಮಯದಲ್ಲಿ ದಿನಕ್ಕೆ ಐನೂರು ರೂಪಾಯಿ ಸ್ಟೈಫಂಡ್ ನೀಡಲಾಗುತ್ತದೆ. ಮುದ್ರಾ ಮತ್ತು ಪಿಎಂ ಸ್ವನಿಧಿ ಯೋಜನೆಗಳಲ್ಲಿ ಸಾಲ ಪಡೆದು ಪೂರ್ಣ ಮರುಪಾವತಿ ಮಾಡಿದ ಕುಶಲಕರ್ಮಿಗಳು ಈ ಯೋಜನೆಯ ಲಾಭ ಪಡೆಯಲು ಅರ್ಹರಾಗಿರುತ್ತಾರೆ. ಫಲಾನುಭವಿಯು ಸಾಮಾನ್ಯ ಸೇವಾ ಕೇಂದ್ರಗಳಿಗೆ ತೆರಳಿ ಬಯೋಮೆಟ್ರಿಕ್ ಆಧಾರಿತ ಪಿಎಂ ವಿಶ್ವಕರ್ಮ ವೆಬ್ ಪೋರ್ಟಲ್ನಲ್ಲಿ ಹೆಸರು ನೋಂದಣಿ ಮಾಡಿಕೊಳ್ಳಬೇಕು ಎಂದರು.
M S M E D F ಅವರು ಈ ಕಾರ್ಯಕ್ರಮವನ್ನು, ಅವೇರ್ನೆಸ್ ಕಾರ್ಯಕ್ರಮವನ್ನು ಆಯೋ- ಆಯೋಜನೆ ಮಾಡಿರ್ತಾರೆ. Main Vishwakarma scheme, P M Vishwakarma ಏನು ಎರಡು ಸಾವಿರದ ಹತ್ತೊಂಬ ಏನು ಆ, ಸೆಪ್ಟೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇದು ಜಾರಿ ಬಂದಿರುತ್ತದೆ. ಇದರ ಮೇನ್ ಉದ್ದೇಶ ನಮ್ಮ ಭಾರತ ಅನೇಕ ಕುಶಲಕರ್ಮಿಗಳಿಂದ ಕೂಡಿದ ಒಂದು ಕುಶ ಕುಲಕಸುಬುಗಳನ್ನು ಈಗಲೂ ಸಮೇತ ಮುಂದುವರಿಸ್ಕೊಂಡು ಹೋಗ್ಬೇಕನ್ನೋ ಉದ್ದೇಶದಿಂದ ಪ್ರಧಾನಮಂತ್ರಿಯವರು ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆ ಇದು ಏನು ಮಾಡಿ ಒಂದು ಜಾರಿ ಏನಂತಂದರೆ ಅದೇ ಪಿ ಎಂ ವಿಶ್ವಕರ್ಮ. ಅವ್ರಿಗೆ ಏನಂದರೆ ಈ ಕು- ಕರಕುಶಲ ಏನು ಕುಶಲಕರ್ಮಿಗಳಿಗೆ ಅವರಿಗೆ ಮೇಯ್ನು ಅವರ ಮೇನ್ ಉದ್ದೇಶ, ಸ್ಕೀಮ್ ಉದ್ದೇಶ ಅಂದರೆ ಉತ್ತಮ ಒಂದು ತ- ತರಬೇತಿ ಕೊಟ್ಟು ಅವರಿಗೆ ತರಬೇತಿಯ ನಂತರ ಅವರಿಗೆ ಏನು ಒಂದು ಏನೋ ಉತ್ತಮವಾದ ಏನು ಅಡ್ವಾನ್ಸ್ಡ್ ಏನು ಅಡ್ವಾನ್ಸ್ಡ್ ಏನೋ ಸುಧಾರಿತ ಉಪಕರಣಗಳನ್ನು ಟೂಲ್ ಕಿಟ್ಟನ್ನು ಕೊಡುವುದು ಮತ್ತು ಆ ಟೂಲ್ ಕಿಟ್ ನಂತರ ಅದು ಅವರಿಗೆ ಮಾರ್ಕೆಟಿಂಗ್ ಮತ್ತು ಏನು ಸಾಲ ಏನು ಸಾಲ ಯೋಜನೆಯನ್ನು ಪ್ರ ಇದು ಮಾಡೋದು. ಹೀಗೆ ಅನೇಕ ಕಾರ್ಯಕ್ರಮಗಳು ಇದು ಅದರಲ್ಲಿ ಇದ್ದಾವೆ. ಫಸ್ಟ್ ಏನು ಮಾಡ್ತಾರೆ ಅದರಲ್ಲಿ ನೆಕ್ಸ್ಟು ಏನೇ ಸುಮಾರು ಒಂದು ಹದಿನೆಂಟು ಏನು ಏನೋ ಇದು ಮಾಡಿದ್ದಾರೆ, ಏನು ಕುಶಲಕರ್ಮಿಗಳು ಇದು ಇದೆ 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 ಏನು ಏನು ಕ್ರಾಫ್ಟ್ಸ್ ಇದೆ. ಅದರಲ್ಲಿ ಮೇಯ್ನು ಕಾರ್ಪೆಂಟರು, ಬೋಟ್ ಮೇಕರು, ಆ ಮ- ಹೀಗೆ ಅನೇಕ ಹದಿನೆಂಟು. ಇದರಲ್ಲಿ ನೀವು ಯಾರ್ಯಾರು ಎಲಿಜಿಬಲ್ ಆಗ್ತಾರೆ ಅಂದ್ರೆ ಇದರಲ್ಲಿ main P M E G ಪಿಯಲ್ಲಿ ಯಾರು ಲೋನ್ ತೊಗೊಂಡಿರ್ತಾರೆ ಅವ್ರು ಎಲಿಜಿಬಲ್ ಆಗಲ್ಲ. ಬಟ್ ಆದರೆ ಮುದ್ರಾ ಮತ್ತು ಪಿ ಎಂ ಸ್ವಾನಿಧಿಯಲ್ಲಿ ಅವ್ರು ಏನಾದರೂ ಫಲಾನುಭವಿಗಳು ಸಾಲ ಮರುಪಾವತಿ ಮಾಡಿದ್ರೆ ಅವರು ಸಹಿತ ಅವ್ರಿಗೇನು ಅವರು ಅರ್ಹರಿರ್ತಾರೆ ಪಿ ಎಂ ವಿಶ್ವಕರ್ಮದಲ್ಲಿ.
ಕೌಶಲ್ಯಾಭಿವೃದ್ಧಿ ಇಲಾಖೆಯ ಸಹಾಯಕ ನಿರ್ದೇಶಕಿ ರೂಪಾ ಮಾತನಾಡಿ, ಉದ್ಯೋಗಂ ಪುರುಷ ಲಕ್ಷಣಂ ಎಂಬ ಮಾತು ಉದ್ಯಮಿಯಾಗು ಉದ್ಯೋಗ ನೀಡು ಎಂದು ಬದಲಾಗಬೇಕು. ಮಹಿಳೆಯರು ಸ್ವ ಉದ್ಯೋಗ ಕಟ್ಟಿಕೊಂಡು ಸ್ವಾವಲಂಬಿಗಳಾಗಿ ಬದುಕಬೇಕು. ಆ ನಿಟ್ಟಿನಲ್ಲಿ ಪಿಎಂ ವಿಶ್ವಕರ್ಮ ಯೋಜನೆಯು ಕುಶಲಕರ್ಮಿಗಳ ಅಭ್ಯುದಯಕ್ಕೆ ಸಹಕಾರಿಯಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಇಲ್ಲಿವರೆಗೆ ಸಾವಿರದ ನಾನ್ನೂರ ಇಪ್ಪತ್ತೈದು ಬೆನಿಫಿಷಿಯರ್ಸ್ಗೆ ನಾವು ಟ್ರೈನಿಂಗ್ನ ಕೊಟ್ಟಿರುವಂಥದ್ದು. ಆದರೆ ಇವತ್ತಿನ ದಿನ ಇಲ್ಲಿ ಹಾಜರಾಗಿರುವಂಥವ್ರ ಸಂಖ್ಯೆ ನೋಡಿದ್ರೆ ಬಹಳ ಕಡಿಮೆ ಇದೆ, ಹೌದಲ್ವಾ? ಎಲ್ಲರೂ ಸಹ ಪಿ ಎಂ ವಿಶ್ವಕರ್ಮ ಬೆನಿಫಿಷಿಯರ್ಸ್ ಎಲ್ಲ ತಾವೆಲ್ಲರೂ ಸಹ ಎಲ್ಲ ಟ್ರೈನಿಂಗ್ ತಗೊಂಡಿರುವಂಥವ್ರು. ಮುಂಚೆ ಎಲ್ಲ ಹೇಳ್ತಾ ಇದ್ರು ಉದ್ಯೋಗಂ ಪುರುಷ ಲಕ್ಷಣಂ ಅಂತ, ಅಲ್ವಾ? ಬ- ಇವತ್ತಿನ ಕಾನ್ಸೆಪ್ಟ್ ಏನಿದೆ ಅಂತ ಹೇಳಿದ್ರೆ, ಇವಾಗ ಉದ್ಯಮಿಯಾಗು ಉದ್ಯೋಗ ನೀಡು ಅಂತೇಳಿ ನೀವು ರಿಪೀಟ್ ಮಾಡ್ಬೇಕು ಇನ್ನೊಂದ್ಸಲ ಹೇಳಿ. ಉದ್ಯಮಿಯಾಗು, ಕೇಳಿಸ್ತಾ ಇಲ್ಲ, ಈ ಕಡೆ ಬರಲಿಲ್ಲ. ಉದ್ಯಮಿಯಾಗು ಉದ್ಯೋಗ ನೀಡು. ನಮ್ಮ ಕೊಡಗು ಮುಖ್ಯವಾಗಿ ಎರಡು ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರುವಂಥದ್ದು. ಒಂದು ಕ್ರೀಡಾ ಜಿಲ್ಲೆ, ಇನ್ನೊಂದು ಕಾಫಿ ನಾಡು ಅಂತ. ಮುಂದಿನ ಐದು ವರ್ಷಗಳಲ್ಲಿ ಔದ್ಯೋಗ ಅಂತ ಉದ್ಯಮಗಳಿರುವಂಥ ಒಂದು ಜಿಲ್ಲೆ ಅಂತ ಹೆಸರುವಾಸಿ ಆಗಬೇಕು ಅಂತಂದ್ರೆ ಅದಕ್ಕೆ ನಿಮ್ಮೆಲ್ಲರ ಒಂದು ಪಾತ್ರ ಇದೆ. ಅದಕ್ಕೋಸ್ಕರ ಇಲ್ಲಿ ನೆರೆದಿರುವಂಥ ಎಲ್ಲ ಉದ್ದಿಮೆದಾರರಿಗೂ ಸಹ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಇದೊಂದು ಮ್ಯಾಗ್ಝಿನ ನೋಡಿದಿರಾ? ಮ್ಯಾಗ್ಝಿನ್ ಇದು ನಮ್ಮ ಕೌಶಲ್ಯ ಅಭಿವೃದ್ಧಿ ಇಲಾಖೆ ವತಿಯಿಂದ ಪ್ರಕಟ ಆಗುವಂಥದ್ದು. ಪ್ರತಿ ತಿಂಗಳು ನಮ್ಮ ಕೇಂದ್ರ ಕಚೇರಿಯಿಂದ ಪ್ರಕಟ ಆಗುತ್ತೆ ಕೌಶಲ್ಯ ಕರ್ನಾಟಕ ಅಂತೇಳಿ. ಕೇಳಿಸ್ತಿದೆ ಎಲ್ರಿಗೂ ವಾಯ್ಸು? ಕೇಳಿಸ್ತಿದೆಯಲ್ಲ? ಕೌಶಲ್ಯ ಕರ್ನಾಟಕ ಅಂತೇಳಿ ಪ್ರತಿ ತಿಂಗಳು ಒಂದು ಪತ್ರಿಕೆ ಪ್ರಕಟ ಆಗುತ್ತೆ. ಎಲ್ಲ ತಾಲೂಕು ಮತ್ತು ಜಿಲ್ಲಾ ಗ್ರಂಥಾಲಯಗಳಲ್ಲೂ ಈ ಒಂದು ಪುಸ್ತಕ ನಿಮ್ಗೆ ಸಿಗುತ್ತೆ. ಇದರಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಈ ಒಂದು ವ್ಯಾಪಾರ ಆಗ್ಬೋದು, ಮಾರ್ಕೆಟಿಂಗ್ ಆಗ್ಬೋದು, ಮತ್ತೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ತಗೊಂಡು ಅವರೇನೆ ಸ್ವಂತ ಉದ್ದಿಮೆದಾರರಾಗಿರುವಂತಹ ಒಂದು ಯಶೋಗಾಥೆಗಳ ವಿವರ ಸಿಗುತ್ತೆ. ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಇವಾಗ ತಾನೇ ಟ್ರೈನಿಂಗ್ನ ಕಂಪ್ಲೀಟ್ ಆಗಿ ನೆಕ್ಸ್ಟು ಏನು ಮಾಡಬೇಕು, ನಾವು ಯಾವ ಥರ ನಾವು ನಮ್ಮ ಫೀಲ್ಡಲ್ಲಿ ಮಾರ್ಕೆಟಿಂಗ್ನ ಮಾಡಬೇಕು.
ಕಾರ್ಯಕ್ರಮದಲ್ಲಿ ಎಂಎಸ್ಎಂಇ ಸಹಾಯಕ ನಿರ್ದೇಶಕಿ Suman S Raju, Union Bank of India Madikeri ಶಾಖೆಯ ಗಂಗಾಧರಯ್ಯ, ಎಂಎಸ್ಎಂಇ ಪ್ರಮುಖರಾದ ಸುಂದರ ಶೇರಿಗರ ಉಪಸ್ಥಿತರಿದ್ದರು. ಬಳಿಕ ಡಿಜಿಟಲ್ ಮಾರ್ಕೆಟಿಂಗ್ ಕುರಿತಾಗಿ ಯೋಜನೆಯ ಫಲಾನುಭವಿಗಳಿಗೆ ತರಬೇತಿ ನೀಡಲಾಯಿತು.